Hello my dear children, welcome back to my channel Gowri Achar. In previous class we have learned the Shabale and the cow chapter. Today we will learn dignity of labor and the remaining chapters. Answer the following questions. What kind of a boy was the businessman's son? Businessman ಮಗ ಯಾವ ರೀತಿಯ ಹುಡುಗನಾಗಿದ್ದ? He was a lazy boy. ಅವನೊಬ್ಬ ಸೋಮಾರಿತನದ ಹುಡುಗ ಆಗಿದ್ದ. What did the businessman tell his son? ಅವನು ಸೋಮಾರಿಯಾಗಿದ್ದಕ್ಕೆ ಬಿಸ್ನೆಸ್ ಮ್ಯಾನ್ ಅವನಿಗೆ ಏನನ್ನ ಹೇಳ್ದ? Success can be achieved only through hard work. ಗೆಲುವು ಅನ್ನೋದು ನಾವು ಪರಿಶ್ರಮ ಪಟ್ಟಾಗ ಮಾತ್ರವೇ ಸಿಗುವಂಥದ್ದು. ಸೋಮಾರಿಯಾಗಿದ್ದಾಗ ಅದು ನಮಗೆ ಗೆಲುವು ಅನ್ನೋದು ನಮಗೆ ಪರಿಶ್ರಮ ಪಟ್ಟಾಗ ಮಾತ್ರವೇ ಸಿಗುವಂಥದ್ದು ಅಂತ ಹೇಳಿ ಬಿಸ್ನೆಸ್ ಮ್ಯಾನ್ ಅವನ ಮಗನಿಗೆ ಹೇಳ್ತಾನೆ.
ಸಿಗುವುದಿಲ್ಲ.
Why did the mother give her son a gold coin? ಯಾಕೆ ಮಗನಿಗೆ ತನ್ನ ತಾಯಿ ಗೋಲ್ಡ್ ಕಾಯಿನನ್ನು, ಚಿನ್ನದ ನಾಣ್ಯವನ್ನು ಕೊಡ್ತಾಳೆ? Because her heart melted at her son's tears. ಮಗ ಹೋಗಿ ಅಳ್ತಾ, ನಾನೇನಾದರೂ ಸಂಪಾದನೆ ಮಾಡ್ಕೊಂಡು ಬರಬೇಕು ಅಂತ ಅಪ್ಪ ಹೇಳಿದ್ದಾರೆ, ಹಾಗಾಗಿ ಇವತ್ತು ಏನು ಕೊಡಲಿ ಅಂತ ಕೇಳಿದಾಗ ಅವರ ಅಮ್ಮನ ಹೃದಯ ಕರಗಿ ಹೋಗ್ಬಿಡುತ್ತೆ. Her heart melted. ಅವಳ ಹೃದಯ ಕರಗಿ ಅವಳು ಒಂದು ಚಿನ್ನದ ನಾಣ್ಯವನ್ನು ಮಗನಿಗೆ ಕೊಡ್ತಾಳೆ. What did the father ask the son to do with the coins? ಅವನು ಕಾಯಿನ್ಸನ್ನು ತೆಗೆದುಕೊಂಡು ಹೋಗಿ ಅವರ ತಂದೆಯ ಬಳಿ ಕೊಟ್ಟಾಗ ಅವರು ಏನನ್ನು ಮಾಡೋದಕ್ಕೆ ಹೇಳ್ತಾರೆ? To throw them into the well. ಅವುಗಳನ್ನ ಬಾವಿಯಲ್ಲಿ ಎಸೆದು ಬಿಡೋದಾಗಿ ಅವರು ತಿಳಿಸ್ತಾರೆ. Why did the son go to the market? ಈಗ ಅವರ ಮಗ ಯಾಕೆ ಮಾರ್ಕೆಟ್ಗೆ ಹೋಗ್ತಾನೆ, ಸಂತೆಗೆ ಹೋಗ್ತಾನೆ? Because in search of work, to search a work. How did he earn 2 rupees? ಅವನು ಹೇಗೆ 2 ರೂಪಾಯಿಗಳನ್ನು ಗಳಿಸ್ತಾನೆ? By carrying the shopkeeper's bag. Shop ಕೀಪರ್ನ ಬ್ಯಾಗನ್ನು ಅವನು ತಗೊಂಡೋಗಿದ್ದಕ್ಕೆ ಅವರಿಗೆ 2 ರುಪೀಸನ್ನು ಕೊಡ್ತಾರೆ. ಹಾಗಾಗಿ ಅವನು 2 ರೂಪಾಯಿಯನ್ನು ಸಂಪಾದಿಸ್ತಾನೆ. Why was the boy not ready to throw the 2 rupee coin into the well? ಈಗ ಅವನು ತಂದಂತಹ 2 ರೂಪಾಯಿಯನ್ನು ಸಹಿತ ಅವರ ತಂದೆ ಬಾವಿಯಲ್ಲಿ ಎಸೆದು ಬಿಡೋದಕ್ಕೆ ಹೇಳ್ತಾರೆ. ಆದರೆ ಅವನು ಎಸೆಯೋದಿಲ್ಲ. ಯಾಕೆ? Because his coin was hard earned coins. ಹಿಂದೆಲ್ಲ ಅವರ ಅಕ್ಕ ಅಮ್ಮ ಕೊಟ್ಟಿರುವಂಥ ಕಾಯಿನ್ಸ್ ಆಗಿರುತ್ತೆ. ಅವನು ಸುಲಭವಾಗಿ ಬಾವಿಯಲ್ಲಿ ಎಸೆದು ಬಿಡ್ತಾನೆ. ಆದರೆ ಈ ಬಾರಿ ಅವನು ಕಷ್ಟಪಟ್ಟು ಗಳಿಸಿದಂತಹ 2 ರೂಪಾಯಿ ಆಗಿರುತ್ತೆ. ಆ ಕಾಯಿನನ್ನು ಅವನು ಸುಲಭವಾಗಿ ಬಾವಿಯಲ್ಲಿ ಎಸೆಯೋದಿಲ್ಲ.
Now write the short forms of the following. Has not ಅಂತ ಇದೆ, ಇದನ್ನು ನಾವು ಹ್ಯಾಸಂಟ್ ಬರಬೇಕು. HASN apostrophe T, apostrophe O ಬದಲಾಗಿ ಅಪಾಸ್ಟ್ರಫಿಯನ್ನು ಹಾಕಿ ಅದು ಹೇಗಿದೆ ಹಾಗೇನೆ ಬರಿತೀವಿ. Are not, aren't. Have not, haven't. HAVE N apostrophe T. They are, their, THEY apostrophe RE. I will, I'll, I apostrophe LL. ಇವುಗಳನ್ನ ನಾವು ಶಾರ್ಟ್ ಫಾರ್ಮ್ಸ್ ಅಂತೀವಿ. Write the full forms of the following. Weren't ಇದೆ, ವರ್ not. ಈಗ ಅಪಾಸ್ಟ್ರಫಿಯನ್ನು ತೆಗೆದುಬಿಟ್ಟು NOT, were not. Doesn't, does not. I have ಇದೆ, I HAVE, I have. What's, what is. She will, she'll ಇದೆ, she will, SHEWILL, she will. So this is all about the chapter Dignity of Labor. Now the poem Results and Roses. Answer the following questions. What do these words from the poem refer to? Fair, small, big. And Roses ಪೊಯಮ್ನಲ್ಲಿ ಈ ಕೊಟ್ಟಿರುವಂತಹ ಪದಗಳು ಏನನ್ನ ಸೂಚಿಸುತ್ತೆ? Fair, small, big. Fair ಪ್ರಾಫಿಟಬಲನ್ನು ಸೂಚಿಸುತ್ತೆ, ಸ್ಮಾಲ್ ವರ್ತ್ಫುಲ್ಲನ್ನು ತೋರಿಸುತ್ತೆ, ಬಿಗ್ ಗೇಮಿಂಗನ್ನು ಸೂಚಿಸುತ್ತೆ. What does this poem mean? No pain, no gain, work and gain. ನೀವು ಕಷ್ಟಪಡದಿದ್ರೆ ಸುಖನೂ ಸಿಗೋದಿಲ್ಲ, ನೀವು ಕಷ್ಟಪಟ್ಟರೆ ನಿಮ್ಮ ಬಳಿ ಸಂತೋಷ ಇರುತ್ತೆ ಅನ್ನೋದೇ ಈ ಪದ್ಯದ ಅರ್ಥವಾಗಿದೆ. What should the man do to get beautiful roses? ಒಬ್ಬ ಮನುಷ್ಯ ತನ್ನ ತೋಟದಲ್ಲಿ ಸುಂದರವಾದ ಗುಲಾಬಿಗಳನ್ನು ಪಡಿಬೇಕು ಅಂದರೆ ಏನು ಮಾಡಬೇಕು? Bend his back and dig hard work. ಅವನ ತೋಟದಲ್ಲಿ ಬರೀ ಅವನು ಕೇವಲ ಅಂದ್ಕೊಂಡು ಸುಮ್ಮನಿದ್ರೆ ಆಗೋದಿಲ್ಲ, ಅವನು ತನ್ನ ಮೈ ಬಗ್ಗಿಸಿ ಗುಂಡಿಯನ್ನು ತೋಡಿ ಗುಲಾಬಿ ಗಿಡಗಳನ್ನು ನೆಟ್ಟು ಅವುಗಳಿಗೆ ಪೋಷಣೆಯನ್ನು ನೀಡಿದಾಗ ಮಾತ್ರವೇ ಅವನಿಗೆ ತೋಟದ ತುಂಬೆಲ್ಲ ಗುಲಾಬಿ ಹೂಗಳು ಸಿಗುತ್ತವೆ. ಅದೇ ರೀತಿ ನಮ್ಮ ಜೀವನದಲ್ಲೂ ನಾವು ಗೆಲುವನ್ನು ಸಾಧಿಸಬೇಕು ಅಂತಂದರೆ ಸತತ ಪರಿಶ್ರಮವನ್ನು ಪಡಬೇಕು ಅನ್ನೋದೇ ಈ ಒಂದು ಪದ್ಯದ ಅರ್ಥ. Who is the poet of this poem? Edgar A Guest ಅವರು ಈ ಪೊಯಮ್ನ ಪೊಯೆಟ್ ಆಗಿರ್ತಾರೆ. Complete the sets of rhyming words. Rhyming words ಅಂದರೆ ನಾನು ಈಗಾಗಲೇ ಹೇಳಿದ್ದೀನಿ, ಕೊನೆಯ ಲೆಟರ್ನ ಪ್ರೊನೌನ್ಸಿಯೇಷನ್ ಒಂದೇ ರೀತಿಯಾಗಿ ಬರುವಂಥದ್ದನ್ನು ರೈಮಿಂಗ್ ವರ್ಡ್ಸ್ ಅಂತೀವಿ. Fair, there, big, dig, worth, earth, reposes, roses, attain, gain, seek, weak. ಇವುಗಳು ಈ ಪದ್ಯದಲ್ಲಿ ಬರುವಂತಹ ರೈಮಿಂಗ್ ವರ್ಡ್ಸ್ ಆಗಿವೆ. Identify the words from the jumbled letters. ಈಗ ಅವರು ಶಫಲ್ ಮಾಡಿದ್ದಾರೆ, ಲೆಟರ್ಸನ್ನು ಶಫಲ್ ಮಾಡಿದ್ದಾರೆ. ನಾವು ಅದನ್ನು ಸರಿಯಾದ ಕ್ರಮದಲ್ಲಿ ಈಗ ಬರಿಬೇಕು. MSLALLAL ಇದೆ, ಸ್ಮಾಲ್ ಬರಿಬೇಕು.
ಹಾಗೆ ಎರಡನೇದು flowers, goal, results, back, garden. So ಇದಿಷ್ಟು ರಿಸಲ್ಟ್ಸ್ ಆ್ಯಂಡ್ ರೋಸಸ್ ಹಾಗೆ ಡಿಗ್ನಿಟಿ ಆಫ್ ಲೇಬರ್ನ ಪ್ರಶ್ನೋತ್ತರಗಳಾಗಿತ್ತು. ಮುಂದಿನ ಒಂದು ವಿಡಿಯೋನಲ್ಲಿ ನಾವು ಉಳಿದಂತಹ ಪಾಠಗಳ ಬಗ್ಗೆ ಡಿಸ್ಕಷನ್ ಮಾಡೋಣ.